ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಸಂಡಿಗೆ. ಬಂಧುಗಳೇ, ನಟ ಡಾಕ್ಟರ್ Vishnuvardhan ಕೇವಲ ನಟ ಮಾತ್ರ ಅಲ್ಲ, ಅಭಿಮಾನಿಗಳ ಜೊತೆಗೆ ಭಾವನಾತ್ಮಕವಾಗಿ ಕನೆಕ್ಟ್ ಆಗಿರುವಂಥ ವಿಶೇಷವಾದಂಥ ವ್ಯಕ್ತಿತ್ವ. ಈ ಕಾರಣಕ್ಕಾಗಿ ನಮ್ಮ ರಾಜ್ಯದಲ್ಲಿ ಈ ನಟನಿಗೆ ಕೋಟಿ ಕೋಟಿ ಅಭಿಮಾನಿಗಳಿದ್ದಾರೆ. ಅವ್ರು ಕೇವಲ ಅಭಿಮಾನ ತೋರಿಸೋದು ಮಾತ್ರ ಅಲ್ಲ, ಅವರನ್ನ ಆರಾಧಿಸ್ತಾರೆ. ಇಂತಹ ನಟ ಬದುಕಿದ್ದಂತಹ ಸಂದರ್ಭದಲ್ಲಿ ಅವರಿಗೆ ಸಿಗಬೇಕಾದಂಥ ಮಾನ್ಯತೆ, ಗೌರವ ಸಿಗ್ಲಿಲ್ಲ ಎನ್ನುವಂಥ ಮಾತನ್ನ ಸ್ವತಃ ಅವರ ಜೊತೆಗಿದ್ದಂಥವರೇ ಹೇಳ್ತಾರೆ, ಅಥವಾ ಅವರ ಜೊತೆಗೆ ಅಭಿನಯಿಸಿದಂಥ ಸಾಕಷ್ಟು ಹಿರಿಯ ನಟರು ಆಗಾಗ ಈ ಮಾತನ್ನ ನೆನಪು ಮಾಡ್ಕೊಳ್ತಿರ್ತಾರೆ. ಅದಾದ ಬಳಿಕ ಅವರು ವಿಧಿವಶರಾದ ನಂತರವೂ ಕೂಡ Vishnuvardhan ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿರಂತರವಾಗಿ ಚರ್ಚೆ ನಡೀತಾನೆ ಇರುತ್ತೆ. ಯಾವ ವಿಚಾರದಲ್ಲಿ ಅಂದ್ರೆ ಅವರ ಸಮಾಧಿ ಅಥವಾ ಸ್ಮಾರಕ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಇತ್ತೀಚೆಗೆ ಮತ್ತೊಮ್ಮೆ ಆ ವಿಚಾರ ಮುನ್ನೆಲೆಗೆ ಬಂತು. abhiman studio, ಉತ್ತರಹಳ್ಳಿ ಕೆಂಗೇರಿ ರಸ್ತೆಯಲ್ಲಿರುವಂತಹ ಸ್ಟುಡಿಯೋ ಅದು. ಅಲ್ಲಿ Vishnuvardhan ಅವರ ಸಣ್ಣದಾಗಿರುವಂಥ ಒಂದು ಸ್ಮಾರಕ ರೀತಿಯಾದಂಥ ಜಾಗ ಇತ್ತು, ಅಥವಾ ಅಲ್ಲಿ Vishnuvardhan ಅವರ ದೇಹಕ್ಕೆ ಅಗ್ನಿಸ್ಪರ್ಶವನ್ನ ಮಾಡಲಾಗಿತ್ತು. ಹೀಗಾಗಿ ಅಭಿಮಾನಿಗಳು ಅದನ್ನ ಪುಣ್ಯಭೂಮಿ ಅಂತ ಕರಿತಾ ಇದ್ರು. ಆದ್ರೆ ಇದೀಗ ಅಲ್ಲೊಂದು ಪುಣ್ಯಭೂಮಿ ಇತ್ತು ಅನ್ನೋದಕ್ಕೆ ಸಣ್ಣ ಕುರುಹು ಸಿಗದ ರೀತಿಯಲ್ಲಿ ಅದನ್ನ ನೆಲಸಮ ಮಾಡಲಾಯಿತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಇಡೀ ರಾಜ್ಯಾದ್ಯಂತ ಸಾಕಷ್ಟು ಚರ್ಚೆ ಆಯಿತು, ಅದು ವಿವಾದ ರೂಪವನ್ನು ಕೂಡ ಪಡೀತು. ಕೇವಲ ಅಲ್ಲಿ Vishnuvardhan ಅವರ ಸಮಾಧಿ ಮಾತ್ರ ಅಲ್ಲ, ಅಲ್ಲೇ ಇದ್ದಂಥ ಹಿರಿಯ ನಟ ಬಾಲಣ್ಣ, ಅಂದ್ರೆ ಅದೇ ಅಭಿಮಾನ್ ಸ್ಟುಡಿಯೋಗೆ ಕನಸನ್ನ ಕಂಡಿದ್ದಂಥ ನಟ, ಅವರ ಸಮಾಧಿಯನ್ನ ಕೂಡ ಅಲ್ಲಿ ತೆರವುಗೊಳಿಸುವಂತ ಕೆಲಸವನ್ನ ಮಾಡಲಾಯಿತು. ಅದಾದ ಬಳಿಕ ಅಭಿಮಾನಿಗಳು ಪ್ರತಿಭಟನೆಯನ್ನು ಆರಂಭಿಸಿದ್ರು, ತೀವ್ರವಾದಂಥ ಆಕ್ರೋಶವನ್ನ ಹೊರಹಾಕಿದ್ರು. ನಮಗೆ ಬೆಂಗಳೂರಿನಲ್ಲಿ ಅದರಲ್ಲೂ ಕೂಡ ಅದೇ ಜಾಗದಲ್ಲಿ ಸ್ಮಾರಕ ಬೇಕು ಅಂತ ಒತ್ತಾಯಿಸೋದಿಕ್ಕೆ ಶುರು ಮಾಡಿಕೊಂಡ್ರು. ಇದರ ನಡುವೆ ಇದೀಗ ಮತ್ತೊಂದು ಪ್ರಮುಖ ಬೆಳವಣಿಗೆ ಆಗಿದೆ. ಬೆಂಗಳೂರಿನಲ್ಲಿ Vishnuvardhan smaraka ರೆಡಿ ಆಗ್ತಾ ಇದೆ. ಅದನ್ನ Vishnuvardhan ದರ್ಶನ ಕೇಂದ್ರ ಎನ್ನುವ ರೀತಿಯಲ್ಲಿ ಕರೆಯಲಾಗ್ತಾ ಇದೆ. ಅದೇನದು ಬೆಳವಣಿಗೆ, ಆ ವಿವರವನ್ನ ಗಮನಿಸ್ತಾ ಹೋಗೋಣ. ಒಂದು ವೇಳೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಮೈಸೂರಿನಲ್ಲಿ ನಟ Vishnuvardhan ಅವರ ಸ್ಮಾರಕ ಇದೆ. ವಿಶಾಲವಾದಂಥ ಜಾಗದಲ್ಲಿ ಸ್ಮಾರಕವನ್ನು ನಿರ್ಮಾಣ ಮಾಡಲಾಗಿದೆ. ಆದರೆ ಒಂದಷ್ಟು ಅಭಿಮಾನಿಗಳು ಅದಕ್ಕೆ ಆಕ್ಷೇಪವನ್ನು ತೆಗೆದಿದ್ರು. ಯಾಕಂದ್ರೆ ದೂರದಿಂದ ಬರುವಂಥವರಿಗೆ ಬೆಂಗಳೂರಾದ್ರೆ ತುಂಬಾ ಕಂಫರ್ಟಬಲ್ ಜಾಗ ಆಗಿರುತ್ತೆ, ಮೈಸೂರು ಅಂತ ಆದಾಗ ಎಲ್ರಿಗೂ ಕೂಡ ಹೋಗೋದು ಕಷ್ಟ ಆಗುತ್ತೆ ಎನ್ನುವ ಒಂದು ವಾದ. ಮತ್ತೊಂದು, Vishnuvardhan ಅವರ ಪುಣ್ಯಭೂಮಿ ಎಲ್ಲಿದೆ ಅಥವಾ ಅವರ ದೇಹವನ್ನ ಅಗ್ನಿಸ್ಪರ್ಶ ಎಲ್ಲಿ ಮಾಡಲಾಗಿದೆ ಅಲ್ಲೇ ನಮಗೆ ಸ್ಮಾರಕ ಬೇಕು, ಅಥವಾ ಅದರ ಆಸುಪಾಸಿನಲ್ಲಿ ಸ್ಮಾರಕ ಇದ್ರೆ ಚಂದ, ಇನ್ನೆಲ್ಲೋ ದೂರದಲ್ಲಿ ಮಾಡ್ತಾರೆ ಅಂದ್ರೆ ಅದು ಅರ್ಥ ಕಳ್ಕೊಂಡು ಬಿಡುತ್ತೆ. ನಮಗೆ ಅದೇ ಜಾಗದಲ್ಲಿ ಇದ್ದಾಗ ಅಥವಾ ಆಸುಪಾಸಿನಲ್ಲಿ ಇತ್ತು ಅಂತ ಆದಾಗ ನಾವು ಭಾವನಾತ್ಮಕವಾಗಿ ಒಂದು ರೀತಿಯಲ್ಲಿ ಕನೆಕ್ಟ್ ಆಗೋದಕ್ಕೆ ಚೆನ್ನಾಗಿರುತ್ತೆ ಎನ್ನುವ ರೀತಿಯಲ್ಲಿ ಅಭಿಮಾನಿಗಳು ಹೇಳ್ತಾ ಇದ್ರು. ನೀವೆಲ್ಲರೂ ಇಷ್ಟಪಡುವ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಈ ಬಾರಿ ಅಂಡಮಾನ್ಗೆ ಟ್ರಿಪ್ ಅನ್ನ ಆಯೋಜನೆ ಮಾಡಿದೆ. ಕೇವಲ ನಲವತ್ತೆಂಟು ಸಾವಿರದ ಏಳ್ನೂರು ರೂಪಾಯಿಗೆ ಅಂಡಮಾನನ್ನ ನಾಲ್ಕು ದಿನಗಳ ಕಾಲ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್ ಇರುತ್ತೆ, ಜೊತೆಗೆ ತ್ರೀ ಸ್ಟಾರ್ ಹೋಟೆಲ್ನಲ್ಲಿ stay, all meals, Cellular Jail light and sound show, Havelock Island tour, Bartang Island tour, limestone cave, elephant beach tour, A C transport ವ್ಯವಸ್ಥೆ, ಹಾಗೆ Private ferry tickets, twenty four into seven tour manager assistance ಇರುತ್ತೆ. ಹೊರಡುವ ದಿನ ಇದೇ ಇಪ್ಪತ್ನಾಲ್ಕು ಅಕ್ಟೋಬರ್. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸೀಟನ್ನ ಈಗಲೇ ಬುಕ್ ಮಾಡಿ. ಇದೀಗ ಅದೇ ನಿಟ್ಟಿನಲ್ಲಿ ಒಂದು ಹೆಜ್ಜೆಯನ್ನ ಮುಂದಿಡುವಂತ ಕೆಲಸವನ್ನ Vishnuvardhan ಸಮಿತಿಯವರು ಮಾಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಆ ಸಮಿತಿ ಅಧ್ಯಕ್ಷರಾಗಿರುವಂಥ ವೀರಕಪುತ್ರ ಶ್ರೀನಿವಾಸ್ ನಿನ್ನೆ ಒಂದಷ್ಟು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಏನಾಗಿದೆ ಅಂದ್ರೆ, ಕೆಂಗೇರಿ abhiman studio ಇದೆಯಲ್ಲ, ಅಲ್ಲಿಂದ ಮೂರ್ನಾಲ್ಕು ಕಿಲೋಮೀಟರ್ ಅಂತರದಲ್ಲಿ ಇದೀಗ ಜಾಗವೊಂದನ್ನ ನಿಗದಿ ಮಾಡಲಾಗಿದೆ. ಬರೋಬ್ಬರಿ ಅರ್ಧ ಎಕರೆ ಜಾಗವನ್ನ ನಟ ಸುದೀಪ್ ಇದೀಗ ಪರ್ಚೇಸ್ ಮಾಡಿದ್ದಾರೆ. ಗಮನಿಸಬೇಕಾಗಿರುವಂಥ ವಿಚಾರ ಅಂದ್ರೆ, ನಟ ಸುದೀಪ್ ಆ ಜಾಗವನ್ನ ಕೊಂಡುಕೊಳ್ಳುವಂತ ಕೆಲಸವನ್ನ ಮಾಡಿದ್ದಾರೆ. ತುಂಬಾ ಜನ ಹೇಳ್ತಾ ಇದ್ರು, Vishnuvardhan ಅವರ ಹೆಸರು ಹೇಳ್ಕೊಂಡು ಬೆಳೆದು ಬಿಟ್ರು ಅಥವಾ Vishnuvardhan ಅವರ ಹೆಸರು ಹೇಳ್ಕೊಂಡು ಸಿನಿಮಾ ಮಾಡಿಬಿಟ್ರು, ಅವ್ರು ಯಾರು ಸ್ಮಾರಕದ ವಿಚಾರದಲ್ಲಿ ಧ್ವನಿ ಎತ್ತೋದಿಲ್ಲ ಅಥವಾ ಮುಂದೆ ಬರೋದಿಲ್ಲ ಎನ್ನುವಂಥ ಮಾತುಗಳು ಹಿಂದೆ ಇತ್ತು. ಸುದೀಪ್ ಸೇರಿದಂತೆ ಒಂದಷ್ಟು ಮಂದಿ ಆಗಾಗ ಮಾತಾಡ್ತಾ ಇದ್ರು. ಇದೀಗ ಸುದೀಪ್ ಇನ್ನೂ ಒಂದು ಹೆಜ್ಜೆ ಮುಂದೆಯನ್ನ ಇಟ್ಟು ಅರ್ಧ ಎಕರೆ ಜಾಗವನ್ನ ಕೊಂಡುಕೊಂಡಿದ್ದಾರೆ. ಅಲ್ಲಿ ಇದೀಗ ದೊಡ್ಡದಾಗಿರುವಂಥ ಒಂದು ಸ್ಮಾರಕವನ್ನ ನಿರ್ಮಾಣ ಮಾಡಲಾಗ್ತಿದೆ ಅಥವಾ ಒಂದು ದರ್ಶನ ಕೇಂದ್ರದ ರೀತಿಯಲ್ಲಿ ನಿರ್ಮಾಣ ಮಾಡಲಾಗ್ತಿದೆ. ಯಾವಾಗ ಏನು ಎತ್ತ ಅಂತ ಗಮನಿಸ್ತಾ ಹೋಗೋದಾದ್ರೆ, ಸೆಪ್ಟೆಂಬರ್ ಎರಡನೇ ತಾರೀಕು ನಟ ಸುದೀಪ್ ಅವರ ಬರ್ತಡೆಯ ಸಂದರ್ಭದಲ್ಲಿ ಅದರ ಮಾಡೆಲ್ ಅನ್ನ ಬಿಡುಗಡೆ ಮಾಡಲಾಗುತ್ತೆ. ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು ಅಲ್ಲಿ Vishnuvardhan ದರ್ಶನ ಕೇಂದ್ರಕ್ಕೆ ಅಡಿಗಲ್ಲನ್ನ ಹಾಕಲಾಗತ್ತೆ. ಅಂದ್ರೆ ತುಂಬಾ ಅಭಿಮಾನಿಗಳು ಕೇಳ್ತಾ ಇದ್ರಲ್ಲ, ಅವರ ಪುಣ್ಯ ಸ್ಮರಣೆಯ ಸಂದರ್ಭದಲ್ಲಿ ಅಥವಾ ಹುಟ್ಟು ಹಬ್ಬದ ಸಂದರ್ಭದಲ್ಲಿ ನಾವು ಎಲ್ಲಿಗೆ ಹೋಗಬೇಕು ಎನ್ನುವಂಥ ರೀತಿಯಲ್ಲಿ ಅಭಿಮಾನ್ ಸ್ಟುಡಿಯೋಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಇತ್ತೀಚೆಗಂತೂ ಬಹಳ ಕಿರಿಕಿರಿ ಆಗ್ತಾ ಇತ್ತು. ಅಲ್ಲಿ ಗೇಟನ್ನು ಕ್ಲೋಸ್ ಮಾಡ್ತಾ ಇದ್ರು, ಒಳಗಡೆ ಬಿಡ್ತಾ ಇರಲಿಲ್ಲ. ಈಗಂತೂ ಅಲ್ಲಿ ಸಂಪೂರ್ಣವಾಗಿ ತೆರವುಗೊಳಿಸುವಂತ ಕೆಲಸವನ್ನೇ ಮಾಡಲಾಗಿದೆ. ಇದರ ನಡುವೆ ಇದೀಗ ಒಂದೊಳ್ಳೆ ಬೆಳವಣಿಗೆ ಆದಂತಾಗಿದೆ. ಅಂತಿಮವಾಗಿ Vishnuvardhan smaraka ಇದೀಗ ಅಥವಾ ದರ್ಶನ ಕೇಂದ್ರ ಬೆಂಗಳೂರಿನಲ್ಲಿಯೇ ರೆಡಿ ಆಗ್ತಾ ಇದೆ. ಹೀಗಾಗಿ ನಟ ಸುದೀಪ್ ಅವರಿಗೆ ಈ ವಿಚಾರದಲ್ಲಿ ನಾವೊಂದು ಶಹಬಾಷ್ಗಿರಿಯನ್ನ ಕೊಡಲೇಬೇಕು. ಯಾಕಂದ್ರೆ ಯಾರು ಮುಂದೆ ಬರೆದಂತಹ ಸಂದರ್ಭದಲ್ಲಿ Vishnuvardhan ಸಮಿತಿಯವರು ಹಾಗೆ ಸುದೀಪ್ ಈ ವಿಚಾರದಲ್ಲಿ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ. ಇನ್ನು ಹಾಗಾದ್ರೆ ಅಭಿಮಾನ್ ಸ್ಟುಡಿಯೋದಲ್ಲಿ ಏನಾಯ್ತು ಎನ್ನುವಂಥ ವಿಚಾರವನ್ನು ಗಮನಿಸ್ತಾ ಹೋಗೋದಾದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಅಲ್ಲಿ ಅಭಿಮಾನಿಗಳು ಕೇಳ್ತಾ ಇದ್ದಿದ್ದೇನಪ್ಪಾ ಅಂದ್ರೆ, ನಮಗೊಂದು ಹತ್ತು ಗುಂಟೆ ಜಾಗವನ್ನು ಕೊಡಿ, ಅದಕ್ಕಿಂತ ಜಾಸ್ತಿಯನ್ನು ನಾವು ಕೇಳ್ತಾ ಇಲ್ಲ ಅಂತ ಹೇಳಿ. ಆದ್ರೆ ಅದು ವಿವಾದ ರೂಪವನ್ನು ಪಡೆದುಕೊಂಡಿತ್ತು. ಆ ವಿಚಾರ ಕೋರ್ಟ್ನಲ್ಲಿ ಇತ್ತು, ಸಾಕಷ್ಟು ಜಟಾಪಟಿಗೂ ಕೂಡ ಕಾರಣ ಆಗಿತ್ತು. ಈಗ ಸಿಗ್ತಿರುವಂತಹ ಮಾಹಿತಿಯ ಪ್ರಕಾರ ಪ್ರಭಾವಿ ರಾಜಕಾರಣಿಯೊಬ್ಬರು, ಯಾರು ಅಂತ ಇನ್ನೂ ಕೂಡ ಹೆಸರನ್ನ ಬಹಿರಂಗ ಮಾಡಿಲ್ಲ, ಆದರೆ ಪ್ರಭಾವಿ ರಾಜಕಾರಣಿಯೊಬ್ಬರು ಆ ಜಾಗದ ಮೇಲೆ ಕಣ್ಣನ್ನ ಹಾಕಿದ್ದಾರಂತೆ. ಈ ಹಿಂದೆ ಏನಾಗಿತ್ತು ಅಂದ್ರೆ, ಉತ್ರಳ್ಳಿ ಕೆಂಗೇರಿ ಆ ಜಾಗ ಏನಿದೆ ಅಥವಾ abhiman studio ಇರುವಂತ ಜಾಗ ಏನಿದೆ, ಅದು ಸಿಟಿಯಿಂದ ತೀರಾ ಹೊರಗಡೆ ಇರುವಂತಹ ಜಾಗ ಎನ್ನುವ ರೀತಿಯಲ್ಲಿ ಎಲ್ಲರೂ ಭಾವಿಸ್ತಾ ಇದ್ರು. ಹಿಂದೆ ಅದಕ್ಕೆ ವಿಪರೀತವಾದಂಥ ಬೆಲೆ ಆ ರೀತಿಯಾಗಿ ಏನು ಇರಲಿಲ್ಲ. ಆದ್ರೆ ಈಗ ಅಲ್ಲಿ ಓಡಾಡುವಂಥವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ, ಆ ಜಾಗ ಇದೀಗ ಬೆಂಗಳೂರಿನ ಹೊರಗಡೆಯ ಜಾಗ ಅಂತ ಯಾರಿಗೂ ಕೂಡ ಅನ್ಸೋದಿಲ್ಲ. ಅಲ್ಲೂ ಕೂಡ ಸಾಕಷ್ಟು ಅಭಿವೃದ್ಧಿ ಎಲ್ಲವೂ ಕೂಡ ಆಗಿದೆ. ಅಲ್ಲಿ ಜನರ ಸಂಖ್ಯೆಯೂ ಕೂಡ ಜಾಸ್ತಿ ಆಗಿದೆ. ಅಲ್ಲಿ ಸಾಕಷ್ಟು ಕಮರ್ಷಿಯಲ್ ಆಕ್ಟಿವಿಟೀಸ್ಗಳು ಕೂಡ ನಡೀತಾ ಇದೆ. ಹೀಗಾಗಿ ಆ ಜಾಗದ ಮೇಲೆ ಪ್ರಭಾವಿ ರಾಜಕಾರಣಿಯೊಬ್ಬರು ಕಣ್ಣನ್ನ ಹಾಕಿ ಅಲ್ಲಿ ಇದೀಗ ಮಾಲನ್ನ ನಿರ್ಮಾಣ ಮಾಡಲಾಗ್ತಿದೆಯಂತೆ.
ಈ ಮಾಲ್ ನಿರ್ಮಾಣ ಮಾಡುವ ಸಂದರ್ಭದಲ್ಲಿ ಆ ಸೆಂಟ್ರಲ್ಲಿ Vishnuvardhan ಸಮಾಧಿ ಅಥವಾ ಪುಣ್ಯಭೂಮಿ ಇದ್ರೆ ಚೆನ್ನಾಗಿರೋದಿಲ್ಲ ಎನ್ನುವಂಥ ಕಾರಣಕ್ಕಾಗಿ ಕೋರ್ಟ್ ಆದೇಶ ಎನ್ನುವಂಥ ನೆಪವನ್ನ ಹೇಳಿಕೊಂಡು ರಾತ್ರೋರಾತ್ರಿ ಅಲ್ಲಿ ತೆರವುಗೊಳಿಸುವಂತ ಕೆಲಸವನ್ನ ಮಾಡಲಾಗಿದೆ ಎನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ಸ್ವಲ್ಪ ದಿನಗಳಲ್ಲಿ ಅಲ್ಲಿ ಮಾಲ್ ಅಥವಾ ಒಂದು ಕಮರ್ಷಿಯಲ್ ಬಿಲ್ಡಿಂಗ್ ನಿರ್ಮಾಣ ಆಗುವಂತ ಸಾಧ್ಯತೆ ಇದೆ. ಆ ಸಂದರ್ಭದಲ್ಲಿ ಕ್ಲಾರಿಟಿ ಸಿಗುತ್ತೆ, ಇದರ ಹಿಂದೆ ಇದ್ದಂಥ ಪ್ರಭಾವಿ ರಾಜಕಾರಣಿ ಯಾರು, ಆ ಮಾಲನ್ನ ಯಾರು ನಿರ್ಮಿಸ್ತಾ ಇದ್ದಾರೆ, ಯಾರು ಆ ಪುಣ್ಯಭೂಮಿಯನ್ನು ತೆರವುಗೊಳಿಸುವಂತ ಕೆಲಸವನ್ನ ಮಾಡಿದ್ರು, ಅದೆಲ್ಲದಕ್ಕೂ ಕೂಡ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿ ಸಿಗುತ್ತೆ. ಇನ್ನು ಈ ಸಮಾಧಿ ವಿಚಾರಕ್ಕೆ ಬರೋದಾದ್ರೆ, ಯಾಕೆ ಬೆಂಗಳೂರಿನ ಈ ಸಮಾಧಿ ಜಾಗ ಅಥವಾ abhiman studio ಜಾಗ ವಿವಾದ ರೂಪವನ್ನು ಪಡೆದುಕೊಳ್ತು ಅಂದ್ರೆ ನಿಮ್ಮಲ್ಲಿ ಒಂದಷ್ಟು ಜನ ಗೊತ್ತಿರುತ್ತೆ, ಇನ್ನೊಂದಷ್ಟು ಜನಕ್ಕೆ ಗೊತ್ತಿರೋದಿಲ್ಲ. ಆ ಜಾಗದ ಹಿನ್ನೆಲೆಯನ್ನು ಗಮನಿಸ್ತಾ ಹೋಗೋದಾದ್ರೆ, ಆ abhiman studio ಇರುವಂತಹ ಜಾಗ ಇದೆಯಲ್ಲ, ಅದು ನಟ ಬಾಲಣ್ಣ ಅವರಿಗೆ ಸೇರಿದಂತ ಜಾಗ. ಬಾಲಣ್ಣ ಅವರಿಗೆ ಸೇರಿದಂತ ಜಾಗ ಅಂದ್ರೆ ಅದು ಇಪ್ಪತ್ತು ಎಕರೆ ಜಾಗವನ್ನ ಸರ್ಕಾರ ಅವರಿಗೆ ಅನುದಾನದ ರೂಪದಲ್ಲಿ ಕೊಟ್ಟಿತ್ತು. ಇಂತಿಷ್ಟು ವರ್ಷಗಳಿಗೆ ಅಂತ ಹೇಳಿ ಲೀಸ್ ರೂಪದಲ್ಲೋ ಅಥವಾ ಅನುದಾನದ ರೂಪದಲ್ಲಿ ಸರ್ಕಾರ ಕೊಟ್ಟಿತ್ತು. ಯಾಕಂದ್ರೆ ಆಗ ಸಿನಿಮಾ ಶೂಟಿಂಗ್ಗಳೆಲ್ಲವೂ ಕೂಡ ಚೆನ್ನೈ ಅಥವಾ ಬೇರೆ ಬೇರೆ ಕಡೆಗಳಲ್ಲಿ ನಡೀತಾ ಇತ್ತು, ನಮ್ಮದು ಅಂತ ಒಂದು ಸ್ಟುಡಿಯೋ ಇರಲಿಲ್ಲ. ಹೀಗಾಗಿ ಕನ್ನಡ ಸಿನಿಮಾ ಚಟುವಟಿಕೆಗಳು ನಡೀಲಿ ಎನ್ನುವಂಥ ಕಾರಣಕ್ಕಾಗಿ ಅಥವಾ ಒಂದು ಸ್ಟುಡಿಯೋ ನಿರ್ಮಾಣ ಮಾಡಲಿ ಎನ್ನುವ ಕಾರಣಕ್ಕಾಗಿ ಇಪ್ಪತ್ತು ಎಕರೆ ಜಾಗವನ್ನು ಕೊಟ್ಟಿದ್ರು. ಬಾಲಣ್ಣವರು ತಮ್ಮ ದುಡಿಮೆ ಎಲ್ಲ ಹಣವನ್ನು ಕೂಡ ಹಾಕಿ ಅಲ್ಲಿ ಅಭಿಮಾನ್ ಸ್ಟುಡಿಯೋವನ್ನು ನಿರ್ಮಾಣ ಮಾಡಿದ್ರು. ಆದರೆ ಹೆಚ್ಚಿನ ಕನ್ನಡ ಸಿನಿಮಾಗಳ ನಿರ್ಮಾಣ ಆಗಲಿಲ್ಲ. ಹೀಗಾಗಿ abhiman studio ಕೂಡ ಅಭಿವೃದ್ಧಿಯನ್ನು ಹೊಂದಲಿಲ್ಲ. ಅದರಲ್ಲೂ ಕೂಡ ಬಾಲಣ್ಣವರು ವಿಧಿವಶರಾದ ಬಳಿಕ ಅವ್ರ ಮಕ್ಕಳು ಏನು ಮಾಡ್ತಾರೆ ಅಂದ್ರೆ, ಆ ಇಪ್ಪತ್ತು ಎಕರೆ ಜಾಗ ಇತ್ತಲ್ಲ, ಎರಡ್ ಸಾವಿರದ ನಾಲ್ಕರ ಸಂದರ್ಭದಲ್ಲಿ ಒಂದು ಹತ್ತು ಎಕರೆ ಜಾಗವನ್ನ ಮಾರ್ತೀವಿ ಅಂತ ಅವ್ರು ಸರ್ಕಾರದಿಂದ ಪರ್ಮಿಷನ್ ತಗೊಳ್ತಾರೆ. ಅವ್ರು ಕೊಟ್ಟಂತ ಕಾರಣ ಏನಪ್ಪಾ ಅಂದ್ರೆ, ಹತ್ತು ಎಕರೆ ಜಾಗವನ್ನ ಮಾರಿ ಉಳಿದ ಹತ್ತು ಎಕರೆ ಜಾಗದಲ್ಲಿ ಸ್ಟುಡಿಯೋವನ್ನ ನಾವು ಇಂಪ್ರೂವ್ ಮಾಡ್ತೀವಿ ಅಥವಾ ಅಭಿವೃದ್ಧಿಗೊಳಿಸ್ತೀವಿ ಎನ್ನುವಂತ ಮಾತನ್ನ ಕೊಟ್ಟರು. ಎರಡ್ ಸಾವಿರದ ನಾಲ್ಕರ ಸಂದರ್ಭದಲ್ಲಿ ಆ ಹತ್ತು ಎಕರೆ ಜಾಗವನ್ನು ಕೂಡ ಮಾರಾಟ ಮಾಡಿದ್ರು. ಅದಾದ ಬಳಿಕ ಏನಾಗುತ್ತೆ ಅಂದ್ರೆ, ಬಾಲಣ್ಣವರ ಮಗಳು ಕೋರ್ಟ್ಗೆ ಹೋಗ್ತಾರೆ. ಆ ಹತ್ತು ಎಕರೆ ಜಾಗದಲ್ಲಿ ನನಗೂ ಕೂಡ ಹಕ್ಕಿದೆ ಅಥವಾ ನನ್ನ ಅನುಮತಿಯನ್ನು ಕೂಡ ಪಡೆದುಕೊಳ್ಬೇಕಿತ್ತು ಎನ್ನುವ ರೀತಿಯಲ್ಲಿ ಎರಡ್ ಸಾವಿರದ ನಾಲ್ಕರಲ್ಲಿ ಕೋರ್ಟ್ಗೆ ಹೋಗ್ತಾರೆ. ಅದಾದ ಬಳಿಕ ಅದಕ್ಕೆ ಸಂಬಂಧಪಟ್ಟ ಹಾಗೆ ನಿರಂತರವಾಗಿ ಜಟಾಪಟಿ ನಡೆಯೋದಕ್ಕೆ ಶುರುವಾಗಿರುತ್ತೆ. ಅದರ ನಡುವೆ Vishnuvardhan ಅವರು ಎರಡ್ ಸಾವಿರದ ಒಂಬತ್ತರಲ್ಲಿ ವಿಧಿವಶರಾಗ್ತಾರೆ. ಎಲ್ಲಿ Vishnuvardhan ಅವರ ಅಂತಿಮ ಕ್ರಿಯೆಯನ್ನ ಮಾಡಬೇಕು ಎನ್ನುವಂಥ ಒಂದಷ್ಟು ಚರ್ಚೆಗಳು ನಡೀತಿರುತ್ತೆ. ಆರಂಭದಲ್ಲಿ ಕಂಠೀರವ ಸ್ಟುಡಿಯೋ ಹೆಸರು ಬರುತ್ತೆ, ಅದು ಯಾವ ಕಾರಣಕ್ಕಾಗಿ ಏನೋ ಗೊತ್ತಿಲ್ಲ, ಅದು ಬೇಡ ಎನ್ನುವಂಥ ತೀರ್ಮಾನಕ್ಕೆ ಬರ್ತಾರೆ. ಅದಾದ ಬಳಿಕ ನಟ ಅಂಬರೀಷ್ ಸೇರಿದಂತೆ ಆಗ ಕುಮಾರಸ್ವಾಮಿಯವರು ಸ್ವಲ್ಪ ಮುತುವರ್ಜಿಯನ್ನು ವಹಿಸಿದ್ರು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಸಿನಿಮಾ ರಂಗದ ನಂಟಿದ್ದಂಥ ಕಾರಣಕ್ಕಾಗಿ ಅವರು ಬಹಳ ಮುತುವರ್ಜಿಯನ್ನು ವಹಿಸಿದ್ರು. ಅವರು ಕೂಡ Vishnuvardhan ಕುಟುಂಬಸ್ಥರಿಗೆ ಫೋನ್ ಮಾಡ್ತಾರೆ, ಎಲ್ಲಿ ಏನು ಎತ್ತ ಅಂತೇಳಿ. Vishnuvardhan ಕುಟುಂಬಸ್ಥರು ಬನಶಂಕರಿ ಅಂತ್ಯಕ್ರಿಯೆಯ ಜಾಗ ಇದೆಯಲ್ಲ ಅಲ್ಲಿ ಅಂತ ಹೇಳ್ತಾರೆ. ಆಗ ಕುಮಾರಸ್ವಾಮಿ ಅವರು ಹೇಳ್ತಾರಂತೆ, ಇಲ್ಲ ಒಳ್ಳೆ ಗೌರವ ಕೊಡಬೇಕು, ಒಂದು ಒಳ್ಳೆ ಜಾಗವನ್ನು ನಿಗದಿಪಡಿಸೋಣ ಅಂತ ಹೇಳಿ ಅಂತಿಮವಾಗಿ ಎಲ್ಲರೂ ಯೋಚನೆ ಮಾಡಿ abhiman studio ಅಂತೇಳಿ ಜಾಗ ನಿಗದಿ ಮಾಡ್ತಾರೆ. ಅಂತ್ಯಕ್ರಿಯೆ ಆದ ಬಳಿಕ ಗೊತ್ತಾದಂಥ ವಿಚಾರ ಏನಪ್ಪಾ ಅಂದ್ರೆ, ಅದು ಕಾಂಟ್ರವರ್ಸಿ ಇರುವಂತ ಜಾಗ ಅಥವಾ ಅವರೊಂದಷ್ಟು ಲೀಗಲ್ ಬ್ಯಾಟಲ್ ಎಲ್ಲವೂ ಕೂಡ ನಡೀತಿದೆ ಅಂತ ಹೇಳಿ. ಅದಾದ ಬಳಿಕ ಲೀಗಲ್ ಬ್ಯಾಟಲ್ ಹಾಗೇ ಎಳ್ಕೊಂಡು ಹೋಗೋದಕ್ಕೆ ಶುರುವಾಗುತ್ತೆ. ಕೊನೆಯದಾಗಿ ಎರಡು ಸಾವಿರದ ಹದಿನಾಲ್ಕರ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಏನು ಮಾಡುತ್ತೆ ಅಂದ್ರೆ ಆ ಜಾಗವನ್ನು ವಶಕ್ಕೆ ತೆಗೆದುಕೊಳ್ತೀವಿ ಅಂತ ಹೊರಡುತ್ತೆ. ಯಾಕಂದ್ರೆ ಹಿಂದೆ ಒಂದು ಷರತ್ತನ್ನು ಹಾಕಿರ್ತಾರೆ, ಅಲ್ಲಿ ಯಾವುದೇ ಸ್ಟುಡಿಯೋ ಅಭಿವೃದ್ಧಿ ಆಗಿಲ್ಲ ಅಂತಂದ್ರೆ ಆ ಜಾಗವನ್ನು ಸರ್ಕಾರ ವಶಕ್ಕೆ ತೆಗೆದುಕೊಳ್ಬಹುದು ಅಂತೇಳಿ. ಆಗ ಸರ್ಕಾರ ವಶಕ್ಕೆ ತೆಗೆದುಕೊಳ್ತೀವಿ ಅಂತ ಹೋಗುತ್ತೆ. ಆಗ ಬಾಲಣ್ಣನವರ ಕುಟುಂಬಸ್ಥರು ಮತ್ತೆ ಕೋರ್ಟ್ಗೆ ಹೋಗ್ತಾರೆ. ಕೋರ್ಟ್ಗೆ ಹೋದ ಬಳಿಕ ಅಲ್ಲಿ ಯಾರು ಕೂಡ ಹೆಚ್ಚಾಗಿ ಅದಕ್ಕೆ ಸಂಬಂಧಪಟ್ಟಾಗ ತಲೆ ಕೆಡಿಸ್ಕೊಳ್ಳಿಲ್ಲ. Vishnuvardhan ಫ್ಯಾಮಿಲಿಯವರಾಗಲಿ ಅಥವಾ ಬೇರೆಯವರ ರಾಜ್ಯ ಸರ್ಕಾರ ಆಗಲಿ ತಲೆ ಕೆಡಿಸ್ಕೊಳ್ಳಿಲ್ಲ. ಕೇವಲ ಅಭಿಮಾನಿಗಳು ಮಾತ್ರ ಕೋರ್ಟ್ನಲ್ಲಿ ಬಡಿದಾಡ್ತಾ ಇದ್ರು. ಕೊನೆಯದಾಗಿ ಕೋರ್ಟ್ ಹೇಳುತ್ತಾ ಇದಕ್ಕೆ ಸಂಬಂಧಪಟ್ಟಾಗ ತಲೆ ಕೆಡಿಸ್ಕೊಳ್ಬೇಕಾದವರು ಒಂದು ಕುಟುಂಬಸ್ಥರು, ಇಲ್ಲ ಅಂತ ರಾಜ್ಯ ಸರ್ಕಾರ. ಈ ಕಾರಣಕ್ಕಾಗಿ ಇದು ಬಾಲಣ್ಣನವರ ಕುಟುಂಬಕ್ಕೆ ಸೇರಿದಂಥ ಜಾಗ ಅಂತ ಹೇಳಿ ಕೂಡ ಕೋರ್ಟ್ ಹೇಳುತ್ತೆ. ಆ ಕಾರಣಕ್ಕಾಗಿ ಕೊನೆಯದಾಗಿ ಅಲ್ಲಿ ಆ ಸಮಾಧಿ ಜಾಗ ಏನಿತ್ತು ಅಥವಾ ಅಂತ್ಯಕ್ರಿಯೆ ಮಾಡಿದಂಥ ಜಾಗ ಏನಿತ್ತು ಅದನ್ನು ತೆರವುಗೊಳಿಸುವಂಥ ಕೆಲಸವನ್ನು ಮಾಡಲಾಯಿತು. ಇದರ ನಡುವೆ ಇದೀಗ ಕೊನೆಯದಾಗಿ ಬೆಂಗಳೂರಿನಲ್ಲೇ ಸ್ಮಾರಕ ನಿರ್ಮಾಣ ಆಗ್ತಾ ಇದೆ. ಒಂದು ವೇಳೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.